ನಮಸ್ಕಾರ ಕರ್ನಾಟಕ. ಕರ್ನಾಟಕ ಭ್ರಷ್ಟ ಪೊಲೀಸರ ಹಟ್ಟಾಸ ನಿಲ್ಲೋ ರೀತಿ ಕಾಣ್ತಾನೇ ಇಲ್ಲ. ಈಗ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಶಶಿಕುಮಾರ್, ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ ಶಶಿಕುಮಾರ್ ಹತ್ತು ವರ್ಷದ ಹಿಂದೆ ಆ, ಹಾಸನದಲ್ಲಿ ಕೆಲಸ ಮಾಡಬೇಕಾದ್ರೆ ಐವತ್ತು ಲಕ್ಷ ರೂಪಾಯಿ ಅಕ್ರಮ ಹಣವನ್ನು ಒಬ್ಬ ಶಶಿಧರನ ವ್ಯಕ್ತಿಗೆ ಕೊಟ್ಟು ಆ, ಈ ಒಂದು ಇನ್ಸ್ಪೆಕ್ಟರ್ನ ಅಕ್ರಮ ಆಸ್ತಿಯನ್ನು ಮಾಡಲಿಕ್ಕೆ ಹೇಳಿದ್ದ. ಆ ಶಶಿಧರನ ವ್ಯಕ್ತಿ ಹತ್ತು ಲಕ್ಷ ಇಸ್ಕೊ ಐವತ್ತು ಲಕ್ಷ ಇಸ್ಕೊಂಡು ಇಪ್ಪತ್ತು ಲಕ್ಷ ವಾಪಸ್ ಕೊಟ್ಟಿದ್ದ, ಮೂವತ್ತು ಲಕ್ಷ ವಾಪಸ್ ಕೊಟ್ಟಿರಲಿಲ್ಲ. ಈ ಬೆಂಗಳೂರಿನ ಇನ್ಸ್ಪೆಕ್ಟರ್ ಏನೋ ಶಿವಕುಮಾರ್, ಓಕೆ, ಹಾಸನದ ಕಾರ್ಲೆ ಕೊಪ್ಪಳದ ಗ್ರಾಮದ ಶಶಿಧರ್ ಅನ್ನೋರನ್ನ ಅಶೀಶ್ ಕೊಟ್ಟಿದ್ದು. ಇನ್ಸ್ಪೆಕ್ಟರ್ ಶಿವ ಶ- ಶ- ಏನೋ ಶಿವಕುಮಾರ್ ಅವರು ಏಳನೇ ತಾರೀಕು ಸಂಜೆ, I think ಏಳನೇ ತಾರೀಕು ಸಂಜೆ ಗೋರೂರು ಸಮೀಪ ಉಳುವಾರೆ ಗ್ರಾಮದ ಬಳಿ ಇನೋವಾ ಕಾರಲ್ಲಿ ಇಬ್ಬರ ಜೊತೆ ಹೋಗಿ ಆ, ಶಿವಕುಮಾರ್, ಇನ್ಸ್ಪೆಕ್ಟರ್ ಶಿವಕುಮಾರ್, ಮೋಸ್ಟ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೋ ಇನ್ಸ್ಪೆಕ್ಟರ್ ಶಿವಕುಮಾರ್ ಅನ್ಸುತ್ತೆ ಅವನು. ಇವನು ಇನೋವಾ ಕಾರಲ್ಲಿ ಹೋಗಿ ಆ ಶಶಿಧರ್ ಅನ್ನೋ ವ್ಯಕ್ತಿ ಯಾರಿಗೆ ಅವನು ಹಣ ಕೊಟ್ಟಿದ್ದ, ಹತ್ತು ವರ್ಷದ ಹಿಂದೆ ಲಂಚದ ಹಣವನ್ನು ಕೊಟ್ಟದಂಥ ಈ ಶಶಿ ಆ, ಈ ಆ, ಶಿವಕುಮಾರ್ ಅನ್ನೋ ಇನ್ಸ್ಪೆಕ್ಟ್ರು ಆ ಶಶಿಧರ್ ಅನ್ನೋ ವ್ಯಕ್ತಿಯನ್ನ ಇಬ್ಬರು ವ್ಯಕ್ತಿಗಳ ಜೊತೆಯಲ್ಲಿ ಹಲ್ಲೆ ಮಾಡಿ ಕಾಲ್ನೇ ಮುರಿದಾಕ್ಬಿಟ್ಟಿದ್ದಾನೆ. ಶಶಿಧರ್ ಅನ್ನೋ ಹಾಸನ ವ್ಯಕ್ತಿಯನ್ನ ಈಗ ತಗೊಂಡೋಗಿ ಆ, ಮ- ಹಾಸನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ಗೆ ಸೇರಿಸಿ ಎರಡು ಕಾಲನ್ನ ಮುರಿದಾಕಿದಾನಂತೆ, ಕಬ್ಬಿಣದ ರಾಡದಲ್ಲಿ ಹೊಡೆದಿದ್ದಾನೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದು ಈ ಪೊಲೀಸ್ ಇಲಾಖೆಯಲ್ಲಿ ನಡೀತಾ ಇರುವಂಥ ಅಕ್ರಮ ಭ್ರಷ್ಟಾಚಾರ, ಹತ್ತು ವರ್ಷಗಳ ಹಿಂದೆ ಇವನು ಮಾಡಿದ ಹಣನ ಒಬ್ಬ ಶಶಿ ಶಶಿ ಶಶಿಧರ್ ಅನ್ನೋ ಹೆಸರಲ್ಲಿ ಆ, ಕೊಟ್ಟು ಟಿ ವಿ ನೈನ್ ರಿಪೋರ್ಟ್ ಮಾಡಿದೆ. We we are we are happy that ಏನೋ at least T V nine ಅನ್ನೋದು ಇಂಥ ವಿಚಾರಗಳನ್ನು ರಿಪೋರ್ಟ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸಾವಿರ ಪೊಲೀಸ್ ಠಾಣೆಗಳು, ಒಬ್ಬೊಬ್ಬ inspector majority ninety percent of the inspector ಐನೂರು ಕೋಟಿ ಬೆಲೆಗೆ ಬಾಳ್ತಾರಂತೆ. ಒ- ಒಬ್ಬ ಬ- ಭ್ರಷ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಮಿನಿಮಮ್ ಐನೂರು ಕೋಟಿಯಿಂದ ಐದು ಸಾವಿರ ಕೋಟಿ ಬೆಲೆ ಬಾಳ್ತಾರಂತೆ. ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಒಬ್ಬ ವ್ಯಕ್ತಿಗೆ ತನ್ನ ಅಕ್ರಮ ಹಣವನ್ನು ಕೊಟ್ಟು ಈ ಇನ್ಸ್ಪೆಕ್ಟರ್, ಬೆಂಗಳೂರಿನ ಇನ್ಸ್ಪೆಕ್ಟರ್ ಶಿವಕುಮಾರ್ ಹಾಸನದಲ್ಲಿ ಹೋಗಿ ಅವನ ಅವನ ಕಾಲುಗಳನ್ನ ಮುರಿದಾಕ್ತಾನೆ, ಇನೋವಾದಲ್ಲಿ ಹೋಗಿ ಕಾಲುಗಳನ್ನ ಮುರಿದಾಕ್ತಾನೆ ಅಂತಂದ್ರೆ ಈ ಪೊಲೀಸ್ ಇಲಾಖೆ ನಿಜವಾಗ್ಲೂ ಪೊಲೀಸ್ ಇಲಾಖೆನ, ಗೂಂಡಾ ಇಲಾಖೆನ, ಅಥವಾ ಇವರೆಲ್ಲ ಕಿಲ್ಲರ್ಸಾ, ಅಥವಾ ಇವರೆಲ್ಲ ಕ್ರಿಮಿನಲ್ಸಾ, ಅಥವಾ ಕ್ರಿಮಿನಲ್ಗಳನ್ನ ಕಾಕಿ ಬಟ್ಟೆ ಹಾಕಿ ಕುಣ್ಸಿದೀವ? ಮೊದಲು ನಾವು ಪ್ರಶ್ನೆ ಮಾಡ್ಬೇಕಾರೋದು, ನಾವು ಎಲೆಕ್ಟ್ ಮಾಡೋಂಥ ಇನ್ನೂರ ಇಪ್ಪತ್ನಾಲ್ಕು ಜನ ಆ, ಜ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿತ್ತಲ್ಲ, ಅವ್ರು ಕರೆಕ್ಟ್ ಆಗಿದ್ರೆ ಇವರೆಲ್ಲ ಕರೆಕ್ಟಾಗಿರ್ತಾರೆ. ನೀವು ಓಟ್ ಹಾಕೋದು ರೇಪಿಸ್ಟ್ಗಳಿಗೆ, ಕಳ್ಳರಿಗೆ, ದರೋಡೆಕೋರರಿಗೆ, ಭ್ರಷ್ಟರಿಗೆ ಓಟ್ ಹಾಕ್ತೀರಾ. ಈಗ ನೋಡಿ, ಒಬ್ಬ ಇನ್ಸ್ಪೆಕ್ಟರು ರಾಡಿಂದ ಹೊಡೆದು ಹಾಸನದಲ್ಲಿ ಶಶಿಧರನ ವ್ಯಕ್ತಿಗೆ ಎರಡು ಕಾಲುಗಳನ್ನ ಮುರಿದಾಕಿದ್ದಾನೆ. ಅವನು ಇವನು ಬೇರೆ ಯಾರೂ ಅಲ್ಲ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೋ ಅಂತ ಶಿವಕುಮಾರನ್ನ ಇನ್ಸ್ಪೆಕ್ಟರ್ ಅಂತೆ. ನಿಜವಾಗ್ಲೂ ಪೊಲೀಸ್ ಇಲಾಖೆ ಬದುಕಿದೆಯಾ? ಹೋಮ್ ಮಿನಿಸ್ಟರ್ ಬದುಕಿದಾರಾ? ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಮಟ್ಟಕ್ಕೆ ಅಟ್ಟಹಾಸ ಮೆರಿತಾ ಇರುವಂಥ ಈ ಪೊಲೀಸವರನ್ನ ಬೇರೆಯವ್ರ ಮೇಲೆ ನೋಡಿ, ನಾವೇನೋ ಒಂದು ವಿಡಿಯೋ ಮಾಡಾಕರೆ ಪ್ರಶ್ನೆ ಮಾಡದೆ ಸುಳ್ಳು ಕೇಸುಗಳನ್ನ ದಾಖಲಿಸುವಂಥ ಈ ಪೊಲೀಸ್ ಇಲಾಖೆ, ಈ ಭ್ರಷ್ಟ ಪೊಲೀಸ್ ಇಲಾಖೆ, ಈ ಗೂಂಡಾಗಳ ರೀತಿ ಹಾಸನದಲ್ಲಿ ಹೋಗಿ ಒಬ್ಬ ವ್ಯಕ್ತಿಗೆ, ಶಶಿಧರ್ ಅನ್ನೋ ವ್ಯಕ್ತಿಗೆ ಕಾಲುಗಳನ್ನ ಮುರಿದಾಕಿ, ಎರಡೂ ಕಾಲುಗಳನ್ನ ಮುರಿದಾಕಿ ಈಗ ಅವನು ಹಾಸ್ಪಿಟಲಲ್ಲಿ ಸೇರಿದ್ದಾನೆ. ಖಂಡಿತವಾಗಿ ಇದು ಪ್ರಜಾಪ್ರಭುತ್ವನ ಅಥವಾ ನೈಜೀರಿಯಾ ಥರ ಏನಾದರೂ ಗೂಂಡಾ ರಾಜ್ಯ ಇದೆಯಾ, ಅಥವಾ ಬೇರೆ ದೇಶಗಳಲ್ಲಿ ನಡೀತಾ ಇರುವಂಥ ಒಂದು ಡಿಕ್ಟೇಟರ್ಶಿಪ್ ಕರ್ನಾಟಕದಲ್ಲಿ, ಭಾರತದಲ್ಲಿ ನಡೀತಾ ಇದೆಯಾ? ನಿಜವಾಗ್ಲೂ ಪ್ರಜಾಪ್ರಭುತ್ವ ಉಳಿದಿದೆಯಾ? ಒಬ್ಬ ಇನ್ಸ್ಪೆಕ್ಟರ್ ತಾನು ಮಾಡಿದ ಅಕ್ರಮ ಹಣವನ್ನು ಹತ್ತು ವರ್ಷಗಳ ಹಿಂದೆ ಕೊಟ್ಟು ಅದನ್ನ ಅವನು ವಾಪಸ್ ಕೊಟ್ಟಿಲ್ಲ ಅಂದಾಗ, ಒಂದು ಅಕ್ರಮ ಹಣ ಕೊಟ್ಟಿದ್ದು ಒಂದು ಅಪರಾಧ, ಸೋರ್ಸ್ ಆಫ್ ಇನ್ಕಮ್ ಇರ್ಬೇಕು. ಯಾವುದೋ ಕೇಸುಗಳು, ಸುಳ್ಳು ಕೇಸುಗಳು ಹಾಕಿ ಹಣ ಮಾಡಿರ್ತಾನೆ. ಈಗ ಅವನು ಕೊಟ್ಟಿಲ್ಲ ಅಂತ ಶಶಿಧರ್ಗೆ ಎರಡು ಇನೋವಾ ಕಾರ್, ಇಲ್ಲಿಂದ ಇನೋವಾ ಕಾರ್, ಇನೋವಾ ಕಾರ್ ಬೆಲೆ ಇಪ್ಪತ್ತೈದು ಲಕ್ಷ. ಕರ್ನಾಟಕ ಸರ್ಕಾರ ಈ ಒಂದು ಇನ್ಸ್ಪೆಕ್ಟರ್ ಶಿವಕುಮಾರ್ ಮೇಲೆ ಎಫ್ ಐ ಆರ್ ಮಾಡುತ್ತಾ, ಇನೋವಾ ಕಾರ್ ಸೀಸ್ ಮಾಡುತ್ತಾ, ಈ ಅಕ್ರಮ ಹಣ ಎಷ್ಟು ಮಾಡಿದಾನೆ ಅಂತ ಬಾಯಿ ಬಿಡಿಸುತ್ತಾ? ನಿಜವಾಗ್ಲೂ ಇದೊಂದು ಯಕ್ಷ ಪ್ರಶ್ನೆ ಅಂತ ಹೇಳುತ್ತಾ, ಆ ಮಟ್ಟಕ್ಕೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಎಲ್ಲ, ಕಾಂಗ್ರೆಸ್ ಸರ್ಕಾರ ಏನಿದ್ರು ಇವತ್ತು ಬಡವರ ಮನೆಗಳಿಗೆ ಬುಲ್ಡೋಸರ್ ಹಾಕೋದು, ಭ್ರಷ್ಟಾಚಾರವನ್ನು ಬೆಳೆಸೋದು, ನಮ್ಮಂಥವ್ರು ಯಾರನ್ನ ಪ್ರಶ್ನೆ ಮಾಡದೆ ಸುಳ್ಳು ಕೇಸ್ ಮಾಡೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳುತ್ತಾ, ಈ ಹಾಸನದಲ್ಲಿ ನಡೆದಿದ್ದ ಒಂದು ದೊಡ್ಡ ಹಲ್ಲೆ, ಅದು ಒಬ್ಬ ಇನ್ಸ್ಪೆಕ್ಟರ್ ಶಿವಕುಮಾರ್ನಿಂದ ಭ್ರಷ್ಟಾಚಾರದ ಕರ್ನಾಟಕ ಲೋಕಾಯುಕ್ತ ಇದನ್ನ ಸುಮೋಟೋ ಕೇಸನ್ನ ದಾಖಲಿಸಿ ಇವನನ್ನ ಎಫ್ ಐ ಆರ್ ಮಾಡಿ ಇವನನ್ನ ಜೈಲಿಗೆ ಹಾಕಬೇಕು ಅಂತ ಈ ಮೂಲಕ ಕರ್ನಾಟಕದ ಏಳು ಕೋಟಿ ಜನರ ಪರವಾಗಿ ಕೇಳುತ್ತಾ, ಹಾಸನದಲ್ಲಿ ಬಿತ್ತು ಒಬ್ಬ ಕಾ ಹಾಸನದಲ್ಲಿ ಮುರಿದಿತ್ತು ಶಶಿ ಶಶಿಧರನ ವ್ಯಕ್ತಿಯ ಕಾಲು, ಅದನ್ನು ಮುರಿದವನೇ ಕರ್ನಾಟಕ ಪೊಲೀಸ್ ಇಲಾಖೆ ಒಬ್ಬ ಇನ್ಸ್ಪೆಕ್ಟರ್, ಕ ಬೆಂಗಳೂರಿನ ಇನ್ಸ್ಪೆಕ್ಟರ್ ಶಿವಕುಮಾರ್. ಎಷ್ಟು ಅಕ್ರಮ ಹಣ ಮಾಡಿದರೆ ಅವನು ಇನೋವಾ ಕಾರಲ್ಲಿ ಹೋಗ್ತಾನೆ, ಅಲ್ಲಿ ಹೋಗಿ ಕಾ ಇಬ್ಬರನ್ನ ಇಟ್ಕೊಂಡು ಕಾಲು ಮುರಿದಾಕ್ತಾನೆ, ಅವನನ್ನ ಅಷ್ಟು ಧೈರ್ಯವಾಗಿರ್ತಾನೆ. ಇಲ್ಲಿವರೆಗೂ ಸಂಬಂಧಪಟ್ಟಂತ ಹಾಸನ ಎಸ್ ಪಿ ಗೆಣಸ್ ಕೀಳ್ತಾ ಇದ್ದೇನಪ್ಪ, ಎಸ್ ಪಿ ಮಾಡಿರೋದು ನಿನ್ನನ್ನು ಗೆಣಸ್ ಕೀಳಕ? ಒಬ್ಬ ಬೆಂಗಳೂರಿಂದ ಬಂದು ಗೂಂಡಾಯಿಸಮ್ ಮಾಡ್ತಾನೆ, ಅದು ಅಕ್ರಮ ಹಣದಲ್ಲಿ ಅಂತಂದ್ರೆ ಅವನನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ ಎಸ್ ಪಿ? ನೀನು ಜೈಲ್ಗೆ ಹೋಗ್ಬೇಕು ಅಂತಿದ್ಯಾ? ಯಾವ ರೀ ಈ ರೀತಿ ಮೌನವಾಗಿ ಸಪೋರ್ಟ್ ಮಾಡಿಕೊಂಡು ಈ ಪೊಲೀಸ್ ಇಲಾಖೆಯಲ್ಲಿ ಸಂಪೂರ್ಣವಾಗಿ ಭ್ರಷ್ಟಾಚಾರ ಮುಣಿಸಾಕಿದ್ದೀರಾ. ಆ ಸೂರ್ಯನಗರದವ್ನು ನೋಡಿದ್ರೆ ಎರಡು ಎರಡು ಕೆ ಜಿ ಕದ್ದಿರ ಚಿನ್ನ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತಾನೆ, ಆ ಏನೋ ಮ ಡಿ ಜೆ ಹಳ್ಳಿ ಅವನು ಲಾಡಿ ಬೀಸ್ತಾನೆ, ಕೊಡಿಗೆಹಳ್ಳಿ ಅವನು ರಿಯಲ್ ಎಸ್ಟೇಟ್ ಮಾಡ್ತಾನೆ, ಕೋರ್ಮಂಗಲ್ದವನು ಮತ್ತು ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ತಿಂಗಳಿಗೆ ಒಂದು ಕೋಟಿ ಫಿಕ್ಸ್ ಮಾಡ್ಕೊಳ್ತಾರೆ ಪಬ್ಬು ಬಾರ್ಗಳಿಂದ. ದಾವಣಗೆರೆಯಲ್ಲಿ ಚಿನ್ನ ಲೂಟಿ ಆಗುತ್ತೆ, ದೇವನಹಳ್ಳಿನಲ್ಲಿ ಪೋಸ್ಕೋ ಕೇಸ್ಗೆ ಒಂದು ಲಕ್ಷ ರೂಪಾಯಿ ಜಗದಾಂಬ ಕೇಳ್ತಾಳೆ, ಎ ಟಿ ಎಂ ದೊರಡೆ ಮಾಡೋ ಅಂತ ಅಣ್ಣಪ್ಪ ನಾಯಕ ನಾವು ಹೆಡ್ ಕಾನ್ಸ್ಟೇಬಲ್ಲು, ಮಾಲೂರಿನ ರೂರಲ್ ಪೊಲೀಸ್ ಸ್ಟೇಷನ್ ಚಲಪತಿ ಕಿಡ್ನಾಪ್ ಮಾಡಿ ಹತ್ತು ಇಪ್ಪತ್ತು ಲಕ್ಷ ವಸೂಲಿ ಮಾಡ್ತಾನೆ. ಯಾವ ಮಟ್ಟಕ್ಕೆ ಬಂತು ಪೊಲೀಸ್ ಇಲಾಖೆ? ಆ ಆ ವಿವೇಕನಗರದವರು ಇಲ್ಲಿಗಲ್ ಡಿಟೆನ್ಷನ್ ಮಾಡಿ ಕೊಲೆನೇ ಮಾಡ್ತಾರೆ, ಇಲ್ಲಿ ಕೇಳೋರಿಲ್ಲ ಮಾಡೋರಿಲ್ಲ. ಬಳ್ಳಾರಿನಲ್ಲಿ ಗುಂಡುಗಳು ಹಿಡ್ಕೊಂಡು ಬೀದಿಗಿಳಿತಾರೆ, ಯಾರನ್ನೂ ಅರೆಸ್ಟ್ ಮಾಡಲ್ಲ. ಕಾಟಾಚಾರಕ್ಕೆ ಆ ಪಕ್ಷದವ್ರನ್ನ ಹತ್ತು ಜನ ಹತ್ತು ಜನ ಮಾಡಿ ಒಂದು ಬನ್ನ ಬಲಿ ತಗೊಳ್ತದೆ. ಈ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಸ್ವತಃ deputy deputy C M D K ಶಿವಕುಮಾರನ ಕನಕಪುರದಲ್ಲಿ ಉಪಲೋಕಾಯುಕ್ತ ಫಣೀಂದ್ರ ಅವರು ಅರವತ್ತೇಳು ಅಕ್ರಮ ಲೇಔಟ್ಗಳನ್ನು ಈ ಈ ಅರವತ್ತೇಳು ಅಕ್ರಮ ಲೇಔಟ್ಗಳಲ್ಲಿ ಡಿ ಕೆ ಶಿವಕುಮಾರ್ ಪಾತ್ರ ಇಲ್ವಾ? ಪಾತ್ರ ಇಲ್ಲ ಅಂದ್ರೆ ಈ ಅಕ್ರಮ ಲೇಔಟ್ಗಳು ಹೇಗೆ ಬಂತು? ಕಂದಾಯ ಸಚಿವ ಹೇಗೆ ಸುಮ್ಮನೆ ಇದ್ದಾನೆ? ಬಡವರ ಮನೆಗೆ ಜೆ ಸಿ ಬಿ ನುಗ್ಸುವಂತ ಈ ಕಾಂಗ್ರೆಸ್ ಸರ್ಕಾರ ಈ ರೀತಿ ಗುಂಡಾ ವರ್ತನೆ ಮಾಡ್ತಾರಂತ ಪೊಲೀಸರೇ ಆಗಿರ್ಬೋದು, ಕಂದಾಯ ಇಲಾಖೆ ವ್ಯಕ್ತಿಗಳೇ ಆಗಿರ್ಬೋದು, ಈ ಭ್ರಷ್ಟಾಚಾರ ತುಂಬಿದ ಆಗಿದೆ. ಇದಕ್ಕೆ ಎರಡು ಇದಕ್ಕೆ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಜನ ಉತ್ತರ ಕೊಡಬೇಕು. ಮೂರು ಪಕ್ಷಗಳನ್ನ ಧಿಕ್ಕರಿಸಿ ಅಂತ ಹೇಳುತ್ತಾ ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್ ಅಂಡ್ ಇದು, ಇದು ನಿಮ್ಮ True Lies News channel. ಇದಕ್ಕೆ ಬಣ್ಣ ಇಲ್ಲ, ನಮ್ಮ ಮುಖಕ್ಕೂ ಬಣ್ಣ ಇಲ್ಲ, ನಮ್ಮ ನ್ಯೂಸ್ಗೂ ಬಣ್ಣ ಇಲ್ಲ. ಧನ್ಯವಾದಗಳು. ಕಣ ಕಣದಲ್ಲೂ.